ಗಗನ ರಿಯಾಲಿಟಿ ಶೋಗಳ ಮೂಲಕವೇ ಖ್ಯಾತಿ ಪಡೆದಿರೋ ಪ್ರತಿಭೆ. ಮಹಾನಟಿ ರಿಯಾಲಿಟಿ ಶೋ ಮೂಲಕ ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಟ್ಟ ಗಗನ ಒಂದಾದ ಮೇಲೊಂದು ಶೋಗಳಲ್ಲಿ ಮಿಂಚಿದ್ರು. ಇದೀಗ ಇದೇ ಮೊದಲ ಬಾರಿಗೆ ಗಗನ ಹೀರೋಯಿನ್ ಆಗಿ ತೆರೆ ಮೇಲೆ ಮಿಂಚಲು ರೆಡಿಯಾಗಿದ್ದಾರೆ. ಜೀ ಕನ್ನಡದ ಹೊಸ ಚಾನೆಲ್ ಜೀ ಪವರ್ನ ಹೊಸ ಧಾರಾವಾಹಿ ರಾಜಕುಮಾರಿಯಲ್ಲಿ ನಟಿಸ್ತಾ ಇದ್ದಾರೆ. ಇಂದಿನಿಂದ ಈ ಸೀರಿಯಲ್ ಪ್ರಸಾರ ಕಾಣಲಿದೆ. ಅಂದ್ಹಾಗೆ ಗಗನ ಪಾತ್ರ ಏನು, ಸೀರಿಯಲ್ ಸ್ಟೋರಿ ಏನು ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಜೀ ಕನ್ನಡ ವಾಹಿನಿ ಅದೆಷ್ಟೋ ಪ್ರತಿಭೆಗಳಿಗೆ ಒಂದೊಳ್ಳೆ ವೇದಿಕೆ ಕಲ್ಪಿಸಿಕೊಟ್ಟಿದೆ. ಈಗಾಗಲೇ ಅದೆಷ್ಟೋ ಕಲಾವಿದರನ್ನ ನಟನೆ, ಸಂಗೀತ ಕ್ಷೇತ್ರಕ್ಕೆ ಪರಿಚಯಿಸಿದೆ. ಈ ಸಾಲಿನಲ್ಲಿ ಮಹಾನಟಿ ಮೊದಲ ಸೀಸನ್ ಸ್ಪರ್ಧಿ ಗಗನ ಕೂಡ ಒಬ್ರು. ಮಹಾನಟಿ ಶೋನಲ್ಲಿ ತನ್ನ ಸಹಜ ಅಭಿನಯ, ಮುಗ್ಧ ನಟನೆಯ ಮೂಲಕ ಅಭಿಮಾನಿಗಳನ್ನ ಸಂಪಾದಿಸಿಕೊಂಡು ಬಂದಿದ್ರು. ಮಹಾನಟಿ ಶೋ ಬಳಿಕ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ ಸೀಸನ್ 2 ನಲ್ಲಿ ಡ್ರೋನ್ ಪ್ರತಾಪ್ಗೆ ಜೋಡಿಯಾಗಿದ್ದ ಗಗನ ಮೂರನೇ ರನ್ನರ್ ಅಪ್ ಆಗಿ ಮಿಂಚಿದ್ರು. ಜೀ ಕನ್ನಡದ ಆಲ್ಮೋಸ್ಟ್ ಎಲ್ಲಾ ರಿಯಾಲಿಟಿ ಶೋಗಳನ್ನ ಕಂಪ್ಲೀಟ್ ಮಾಡಿ ಆಯ್ತು. ಗಗನ ಮುಂದೇನು ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಎಲ್ಲರನ್ನ ಕಾಡ್ತಿತ್ತು. ಇದೀಗ ಜೀ ಕನ್ನಡ ವಾಹಿನಿ ಗಗನಾಗೆ ಭರ್ಜರಿ ಗಿಫ್ಟ್ ಕೊಟ್ಟಿದೆ. ಇನ್ಮುಂದೆ ಮಹಾನಟಿ ರಾಜಕುಮಾರಿಯಾಗಿ ತೆರೆ ಮೇಲೆ ಮಿಂಚಲಿದ್ದಾರೆ. ಹೌದು, ಜೀ ಕನ್ನಡದ ಹೊಸ ಚಾನೆಲ್ ಜೀ ಪವರ್ನಲ್ಲಿ ಹೊಸ ರಿಯಾಲಿಟಿ ಶೋ, ಹೊಸ ಸೀರಿಯಲ್ಗಳು ಪ್ರಸಾರವಾಗ್ತಿವೆ. ಇದೀಗ ಜೀ ಪವರ್ನಲ್ಲಿ ಪ್ರಸಾರವಾಗಲಿರೋ ರಾಜಕುಮಾರಿ ಸೀರಿಯಲ್ನಲ್ಲಿ ಗಗನ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇಂದಿನಿಂದ ಜೀ ಪವರ್ನಲ್ಲಿ ರಾಜಕುಮಾರಿ ಸೀರಿಯಲ್ ಪ್ರಸಾರವಾಗಲಿದೆ. ಈ ಸೀರಿಯಲ್ ಜೀ ಬಾಂಗ್ಲಾದ ಮಿತೈ ಸೀರಿಯಲ್ ರೀಮೇಕ್ ಅಂತ ಹೇಳಲಾಗ್ತಿದೆ. ಈ ಧಾರಾವಾಹಿಯಲ್ಲಿ ಲಂಗ ದಾವಣಿ ಧರಿಸಿ ಎರಡು ಜಡೆ ಹಾಕಿ ಪಕ್ಕಾ ಹಳ್ಳಿ ಹುಡುಗಿ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ ಗಗನ. ಮನೆಯಲ್ಲಿ ಕಜ್ಜಾಯ ಮಾಡಿ ಊರಲ್ಲಿ ಸೇಲ್ ಮಾಡೋ ಈಕೆಗೆ ದೊಡ್ಡ ಸ್ವೀಟ್ ಅಂಗಡಿ ನಡೆಸೋ ಆಸೆ. ಕಡೆಗೆ ಆಕೆ ಸ್ವೀಟ್ ಅಂಗಡಿ ಓನರನ್ನೇ ಮದುವೆ ಆಗೋದೇ ಸೀರಿಯಲ್ ಕತೆ ಅನ್ನೋದು ಪ್ರೋಮೋ ನೋಡಿದಾಗ ಗೊತ್ತಾಗುತ್ತೆ. ಅಂದ್ಹಾಗೆ ರಾಜಕುಮಾರಿ ಧಾರಾವಾಹಿಗೆ ಗಗನ ಸೆಲೆಕ್ಟ್ ಆಗಿದ್ದೆ ಅಚಾನಕ್ ಆಗಿ ಅಂತೆ. ಈ ಬಗ್ಗೆ ಸ್ವತಃ ಗಗನ ಅವರೇ ಹೇಳಿದ್ದಾರೆ. ನನ್ಗೆ ಈ ಚಾನ್ಸ್ ಕೊಟ್ಟಿದ್ದೆ ಜೀ ಕನ್ನಡ. ಅಂದು ಭರ್ಜರಿ ಬ್ಯಾಚುಲರ್ ಸೀಸನ್ 2 ಶೂಟಿಂಗ್ ನಡೀತಾ ಇತ್ತು. ನನ್ನ ಹತ್ತಿರ ಬಂದ ಜೀ ಕನ್ನಡ ಟೀಮ್ ಈ ತರ ಒಂದು ಸೀರಿಯಲ್ಗೆ ಅವಕಾಶ ಇದೆ, ನೀನು ಮಾಡು ಅಂತ ಹೇಳಿದ್ರು. ನಾನು ಆಗ ಯೋಚನೆ ಮಾಡಿದೆ, ನನ್ಗೆ ಯಾವಾಗ್ಲೂ ಒಳ್ಳೆಯ ಅವಕಾಶ ಕೊಡ್ತಾರೆ ಅಂತ, ಅದಕ್ಕೆ ಮಾಡ್ತೀನಿ ಅಂತ ಒಪ್ಪಿಕೊಂಡೆ. ಮತ್ತೆ ನಾನು ಆಡಿಷನ್ ಕೊಟ್ಟೆ. ಆ ಪಾತ್ರಕ್ಕೂ ಸೂಟ್ ಆಗ್ತಾಳೆ ಅಂತ ನನ್ನನ್ನೇ ಸೆಲೆಕ್ಟ್ ಮಾಡಿದ್ರು ಅಂತ ಹೇಳಿದ್ದಾರೆ ಗಗನ.
ಇನ್ನು gaganabhari Chitradurga ಮೂಲದವರು. ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ಇವರು ಇಂಜಿನಿಯರಿಂಗ್ ಪದವೀಧರೆ. ಆದ್ರೆ ಗಗನಾಗೆ ಮೊದಲಿನಿಂದಲೂ ನಟನೆ ಮೇಲೆ ಒಲವಿತ್ತು. ಓದು ಮುಗಿಸಿದ ನಂತರ ಅವರು ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರುವಾಗ ಮಹಾನಟಿಗೆ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆದ್ರು. ಬಳಿಕ IT ಕೆಲಸಕ್ಕೆ ರಿಸೈನ್ ಮಾಡಿ ಈಗ ತಮ್ಮ ನೆಚ್ಚಿನ ನಟನಾ ಕ್ಷೇತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಇಷ್ಟು ದಿನ ರಿಯಾಲಿಟಿ ಶೋನಲ್ಲಿ ಮಿಂಚಿದ ಗಗನ ಇನ್ಮುಂದೆ ರಾಜಕುಮಾರಿಯಾಗಿ ಜನರ ಮನಸ್ಸು ಗೆಲ್ತಾರಾ ಅಂತ ಕಾದು ನೋಡ್ಬೇಕು. ನಮಸ್ಕಾರ.